ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಹತ್ರದಲ್ಲಿ ನೋಡಿರೋದು ನಾನು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ನನ್ನ ಜೊತೆ ಇರೋ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ಮ ಮುಂದೆ ಹೇಳಕ್ ಬಯಸಲ್ಲ ನಾನು. ಅದು ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ ಅಂತ ಸರ್. ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರಲ್ಲಿ ಒಂದು ಸವಾಲ್ ಸರ್. ಎರಡ್ ಸಾವಿರದ ನಾಲ್ಕಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ ಇಪ್ಪತ್ತ್ ಮೂರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ ಹೇಳ್ಬೇಕಾಗ್ತದೆ. ಎರಡ್ ಸಾವಿರದ ನಾಲ್ಕಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? ಸಾವಿರದ ಎಂಟುನೂರು ಕೋಟಿ ತೋರ್ಸ್ಕೊಂಡಿದ್ರೆ ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು? ಎಲ್ಲಿಂದ ಬಂತು ಸ್ವಾಮಿ? ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಸುರೇಶ್ ಅವರು. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ? ಯಾರು ಕೊಟ್ರು ನಿಮ್ಗೆ ದುಡ್ಡು? ಎಲ್ಲಿಂದ ಬಂತು ಸಾವಿರದ ಎಂಟುನೂರು ಕೋಟಿ ಇವತ್ತು ಡಿಕ್ಲೇರ್ ಮಾಡ್ಕೊಂಡಿದ್ದೀರಾ? ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್. ಸ್ವಾಮಿ ನಿಮ್ದು ಹೇಳಿ ಮತ್ತೆ, ನಿಮ್ದು ಹೇಳಿ ಮತ್ತೆ ಸಾವಿರದ ಎಂಟುನೂರು ಚಿಲ್ಲರೆ ಕೋಟಿ ಹೆಂಗ್ ಬಂದಿದೆ ನೀವ್ ಹೇಳ್ಬೇಕಾಗ್ತದೆ. ದಯಮಾಡಿ ಜನ ಇದೆಲ್ಲ ಅರ್ಥ ಮಾಡ್ಕೊಂಡು, ಅವ್ರ ಬರೀ ನಾಟಕ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ. ಈ ಜನದಲ್ಲಿ ನಿಮ್ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವ್ರಿಗೆ. ಅದೆಲ್ಲ ಹಳೆ ಆಟ ನಿಮ್ದು, ಈ ಆಟ ನಡೆಯಲ್ಲ, ಈಗ ಈ ಆಟ ನಡೆಯಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ, ಏನೇನು ಮಾಡಕ್ಕಾಗಿಲ್ಲ. ಅವ್ರು ಮಾತ್ರ ಅಲ್ಲ, ನಾವೆಲ್ಲ ಇದ್ದೀವಿ, ನಾವು ನಾವೆಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಜೊತೆವಿ, ಕರ್ನಾಟಕ ರಾಜ್ಯದ ಜನತೆ ಅವ್ರ ಜೊತೆ ಇದ್ದಾರೆ.